ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಜೋಳದಡಗಿ ಮತ್ತು ಶಿವನೂರು ಗ್ರಾಮಗಳಲ್ಲಿ ಭೀಮಾನದಿ ಪ್ರವಾಹದಿಂದ ಭತ್ತ, ಹತ್ತಿ ಬೆಳೆಗಳಿಗೆ ಭಾರೀ ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಪ್ರವಾಹ ಪರಿಸ್ಥಿತಿ ಅವಲೋಕನ ಮಾಡಲು ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಅವರು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ್ದಾರೆ.
ಇಷ್ಟೇ ಬರ್ತದ್ರಿ ಮಳೆ ಒಳಗೆ.
ಅಲ್ಲಮ್ಮ, ಎಷ್ಟು ಎಕರೆ ನಿಂದು?
ನಮ್ಮದು 4 ಎಕರೆ ಅದ, ನಮ್ಮ ಅಣ್ಣವ್ರದ್ದು.
ಸ್ವಲ್ಪ ಅದು ಏನನ್ ಮಾಡಿ ನೀವು ಕಿವಿ ಹಾಕಿ ಬರ್ತೀವಿ. ನಾವು ಇರೋದು 2 ಎಕರೆ 1 ಎಕರೆ ಹೊಲ್ದವ್ರು, ನಾವು ಎಲ್ಲಿ ಬದುಕಬೇಕು? ನಾಲ್ಕೈದು ಜನ ಮಕ್ಕಳು, ನಮ್ಮ ಪರಿಸ್ಥಿತಿ ಗಂಭೀರ. ಬೆಂಗಳೂರು ಪುನಃ ದುಡಿಯಕ್ಕೆ ಹೋಗ್ಯಾರ ಕೆಲವು ಮಂದಿ ಇದ್ರಾಗ.
ಕೆಲವು ಮಂದಿ ಅಲ್ಲ, ಭಾಳ ಮಂದಿ ಹೋಗ್ಯಾರ.
ಇಲ್ಲ, ಒಬ್ರಿಬ್ರು ಮನೆ ಹಿಡ್ಕೊಂಡ್ ಕೇಸ್ 1 ಎಕರೆ 2 ಎಕರೆ ಹೊಲ ಮಾಡ್ಬೇಕಲ್ಲ ಸರ್, ನಾವು ಮಾಡ್ಕೊಂತ.
ಭೀಮಾನದಿ ಪ್ರವಾಹದಿಂದ ಹಾನಿಯಾದ ಪ್ರದೇಶಗಳಲ್ಲಿನ ರೈತರಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗಬೇಕು. ಆದ್ದರಿಂದ ಪ್ರವಾಹದಿಂದ ಬೆಳೆ ಹಾನಿಯಾದ ಎಲ್ಲಾ ರೈತರ ಮಾಹಿತಿಯನ್ನು ಪಡೆಯಲು ಅಧಿಕಾರಿಗಳಿಗೆ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ರೈತರಿಗೆ ತಕ್ಷಣ ಪರಿಹಾರ ದೊರಕುವ ನಿರೀಕ್ಷೆಯೊಂದಿಗೆ ಈ ಪ್ರದೇಶದವರು ಶಾಸಕರಿಂದ ಭರವಸೆ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕಿದೆ.
ಕಂಟಿನ್ಯೂ ಆಗಿ ಮಳೆ ಬರೋ ಸಲುವಾಗಿ ನೀರಿನ ಪ್ರವಾಹ ಹೆಚ್ಚಿಗಾಗಿ ಈ ಭೀಮಾ ನದಿ ತೀರದಲ್ಲಿ ಸುಮಾರು ವಡಗೇರಿ ಮತ್ತು ಯಾದಗಿರಿ ಮತ್ತು ಶಾಪೂರ್ ನನ್ನ ಮತಕ್ಷೇತ್ರಗಳಲ್ಲಿ ಸುಮಾರು 20ರಿಂದ 25 ಹಳ್ಳಿಗಳು ಪ್ರವಾಹ ಪೀಡಿತವಾಗಿ ಜಾಸ್ತಿ ಬಂದ ಸಲುವಾಗಿ ಮತ್ತು ಕವಳಿ ಮತ್ತು ಹತ್ತಿ ಏನಾಗಿದೆ, ನೀರಾವರಿ ಭೀಮಾ ನದಿ ತೀರವಿದ್ವಲ್ಲ, ಭಾಳಷ್ಟು ಲಾಸ್ ಆಗಿದೆ. ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅವರು ಈಗಾಗಲೇ ಎಕರೆಗೆ 3 ಚೀಲದಿಂದ 4 ಚೀಲ DAP, urea ಎಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಅವರಿಗೆ ಆತಂಕವಾಗಿದೆ. ಮತ್ತು ಈಗ ಮಳೆ ಬಂದರೆ ನಮ್ಗೆ ಹೆಚ್ಚಿಗೆಪ್ಪ ಅಂತಂದರೆ ಮಹಾರಾಷ್ಟ್ರದಲ್ಲಿ 3,500 ಕ್ಯೂಬಿಕ್ಸ್ ನೀರು, 3.5 ಲಕ್ಷ ಕ್ಯೂಬಿಕ್ಸ್ ನೀರು ಬಿಟ್ಟ ಸಲುವಾಗಿ ಇವತ್ತಿನಲ್ಲಿ ಹೆಚ್ಚಿನ ನೀರು ಬರ್ತಾ ಇದೆ.
3.5 ಲಕ್ಷ ಕ್ಯೂಸೆಕ್ಸ್.
ಮತ್ತು ಈಗ ಒಂದು ವಾರದಿಂದ ಮಳೆ ಸಹಿತ ಕಂಟಿನ್ಯೂ ಬರೋ ಸಲುವಾಗಿನೂ ನೀರು ಹೆಚ್ಚಿಗೆ ಆಗ್ತಾ ಇದೆ. ಮತ್ತು ಈಗ ಇಷ್ಟಾದ್ರೂ ಪರವಾಗಿಲ್ಲ, ನಮ್ಮ ಮುಂದೆ ಹೆಚ್ಚಿಗೆ ಮತ್ತೆ ಮಹಾರಾಷ್ಟ್ರದಲ್ಲಿ ನೀರು ಬಿಟ್ಟರೆ ನಮ್ಮ ಇಲ್ಲಿ ಶಿವನೂರು ಗ್ರಾಮದವರು ಮೊದಲು ಹೋದಂಗೆ ಇಲ್ಲೇ ಬೆಂಡೆಂಬಳಿ ಒಂದು ಮುರಾರಿ ಸ್ಕೂಲ್ನಲ್ಲಿ ಅವರಿಗೆಲ್ಲ ಬರ ಇದ್ರದ್ದು ಗಂಜಿ ಕೇಂದ್ರನ ಮೊದಲು ಮಾಡಿದ್ದಾರೆ.
ಕಾಳಜಿ ಕೇಂದ್ರ, ಕಾಳಜಿ ಕೇಂದ್ರ.
ಈಗಲೂ ಮಾಡ್ತಾರೆ ಸರ್ಕಾರ. ಈಗಾಗಲೇ ಅದರ ವ್ಯವಸ್ಥೆ ಮಾಡಿದೆ.
ಒಂದು ವೇಳೆ ಹೆಚ್ಚಿಗೆ ನೀರು ಬಂದ್ರೆ ಸಮಸ್ಯೆ ಆದ ಸರ್.
ಈಗಾಗಲೇ ಸರ್ಕಾರ ಮುಂಜಾಗ್ರತೆ ಕ್ರಮವಾಗಿ ಈಗೆಲ್ಲ ಮಾಡಿದ್ದಾರೆ.
ಕಾಳಜಿ ಕೇಂದ್ರ ಐಡೆಂಟಿಫಿಕೇಶನ್ ಮಾಡಿತ್ತು ಸರ್.
ಮುಂದೆ ಮಳೆ ಬಂದು ಹೆಚ್ಚಿಗೆ ಆಯ್ತು, ಈ ಊರು ಬಿಡೋ ಪರಿಸ್ಥಿತಿ ಬಂತಂದ್ರೆ ಮತ್ತೆ ಅವರಿಗೆ ಗಂಜಿ ಕೇಂದ್ರ ಶಿಫ್ಟ್ ಮಾಡ್ತಾರೆ. ಮೊದಲು ಹೋಗಿದ್ದಾರೆ ಅವ್ರು. ಊರವ್ರಿಗೆ ಮೊದಲಿಂದ ಹೇಳ್ತಾ ಇದ್ದೀವಿ, ಬೇರೆ ಕಡೆ ಹೋಗ್ರಿ ಅಂತ. ಅವ್ರು ಈಗ ಮಳೆ ಬಂದಾಗ, ಇಲ್ಲಿ ಮಳೆ ಬಂದಾಗ ಅಷ್ಟೇ ಹೋಗಂಬ್ರಿ ಅಂತಾರೆ. ಮತ್ತೆ ತಿರುಗಿ ಮುಂದೆ ಅವ್ರು ಅದನ್ನು ನಾವು ಬಾರಂದ್ರೆ ಅವ್ರು ಬರ್ಲಕ್ ತಯಾರಿಲ್ಲ. ಯಾಕಂದ್ರೆ ಯಾರಿಗಾಗಲ್ಲ ಅವ್ರ ಊರು ಭಾಳ ಪ್ರಿಯ ಇರ್ತದೆ, ಬಿಟ್ಟು ಹೋಗ್ಲಕ್ಕ ಮನಸ್ಸಿರೋದಿಲ್ಲ. ಈಗಾದ್ರೂ ನಾವು ಗಂಜಿ ಕೇಂದ್ರ ಕರ್ಕೊಂಡು ಹೋಗ್ತೀವಿ ಅಂದ್ರೂ ಮುದುಕರು ಹೆಣ್ಮಕ್ಳು ಅಷ್ಟೇ ರಾತ್ರಿಗೆ ಬರ್ತಾರೆ, ಮತ್ತೆ ಮುಂಜಾನೆ ಎದ್ದು ಊರಿಗೆ ಬರ್ತಾರೆ. ಅದಕ್ಕೆ ಪರವಾಗಿಲ್ಲ, ಎಲ್ಲರ ಮನೆ ಅವ್ರವ್ರಿಗೆ ಆಸೆ ಇರ್ತದೆ.
ಸ್ವಲ್ಪ ತಡ ಮಾಡು, ಮ್ಯಾಗ ಜಾಸ್ತಿ ಕಪ್ಪಾಗೈತೆ.
ಮುಂದಿನ ದಿನದಲ್ಲಿ ನಾವು ಸಾಹೇಬ್ರಿಗೆ, ನಮ್ಮ ಸರ್ಕಾರಕ್ಕೆ ಹೇಳಿ, ಸಿದ್ದರಾಮಯ್ಯನವ್ರಿಗೆ, DC ಅವರಿಗೆ ಹೇಳಿ ಎಷ್ಟು ಸಾಧ್ಯ ಇದೆ ಈ ಊರ್ಲಿಂದ ಶಿಫ್ಟ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಮತ್ತು ಅವರಿಗೆಲ್ಲ ಈ ಪರಿಹಾರ ಎಷ್ಟು ಸಾಧ್ಯ ಅದ ನಾವು ನಮ್ಮ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಹೇಳಿ, ಬಡವರು ಸಂಕಷ್ಟದಲ್ಲಿದ್ದಾರೆ, ಭಾಳ ಹಾಳಾಗಿರ್ತದೆ.
ಪರಿಹಾರ.
ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಎಕರೆಗೆ 4 ಎಕರೆವರೆಗೆ ಕೊಡ್ತದೆ. ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ನಾವು ಪರಿಹಾರ ರೊಕ್ಕ ಕೊಡೋ ವ್ಯವಸ್ಥೆ ನಾವು ಮಾಡಿಸ್ತೀವಿ. Thank you.